Sir வணக்கம் சார், ಅರ್ಜುನ್ ಸರ್ ವಣಕ್ಕಂ ಸರ್. ಅರ್ಜುನ್ ಸರ್
ಮಾತಾಡಿ ಮಾತಾಡಿ.
பேசுங்க சார், கிளீனா ಅಮ್ಮನ ಬಗ್ಗೆ ಚೆನ್ನಾಗಿ ಮಾತಾಡಿ ಸರ್.
ಅಣ್ಣ, ಲೈಟ್ ಆಫ್ ಮಾಡು.
ಕನ್ನಡ ಚಿತ್ರರಂಗದ ಕನ್ನಡ ಚಿತ್ರರಂಗದ ಒಂದು ದೊಡ್ಡ ಅಧ್ಯಾಯ ಇವತ್ತು ಮುಗ ಮುಗಿದಿದೆ. ಮತ್ತೆ ಕನ್ನಡ ಚಿತ್ರದ ಚಿತ್ರರಂಗದ ಮಾತೃ ಸ್ವರೂಪ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮಾತೃ ಸ್ವರೂಪರಾದಂಥ ಸರೋಜಮ್ಮ ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಯಾವಾಗಲೂ ಈ ಒಂದು ಓ, ಪದ, ತುಂಬಲಾರದ ಒಂದು ನಷ್ಟ ಅನ್ನೋ ಒಂದು ಪದ ಉಪಯೋಗಿಸ್ತಾರೆ ಎಲ್ಲರೂ. ಆದರೆ ಅದಕ್ಕೆ ನಿಜವಾದ ಅರ್ಥ ಅನ್ನೋದು ಸರೋಜಮ್ಮನಂಥವ್ರು ನಮ್ಮನ್ನ ಅಗ ಅಗಲಿದಾಗ ಅದು ನಮಗೆ ಭಾಸವಾಗುತ್ತೆ. ಅವರ ನಟನೆ ಬಗ್ಗೆ ಮಾತಾಡ್ಬೇಕಾ ಅಥವಾ ಅವರ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ಬೇಕಾ, ಎಲ್ಲದರಲ್ಲೂ ನೋಡಿ, ಯಾವುದರಲ್ಲೂ ಅವರು she is like a complete complete person. ನಮಗೆ ತುಂಬಾ ಹತ್ತಿರವಾದಂಥವ್ರು. ಸ್ವಲ್ಪ ವರ್ಷಗಳ ಹಿಂದೆ ಜೊತೆಗೆ ಕೂಡ ಅವ್ರ ಜೊತೆ ಕೂಡ ಆಕ್ಟ್ ಮಾಡಿದ್ದೀನಿ ತಮಿಳ್ ತಮಿಳ್ ಸಿನಿಮಾಲಿ. ಅದು ಬಿಟ್ರೆ ನಮ್ಮ ಫ್ಯಾಮಿಲಿಗೆ, ನನ್ನ ಮಕ್ಕಳಿಗೆ ಅವರು ಅಂದ್ರೆ ಪ್ರಾಣ, ನನ್ನ ಹೆಂಡತಿಗೆ ಅವರು ಅಂದ್ರೆ ಪ್ರಾಣ. ಅಷ್ಟೊಂದು ಯಾಕೆ ಅದು, ಯಾಕೆ ನಮ್ಗೆ ಅಷ್ಟೊಂದು ಇಷ್ಟ ಅಂತಂದ್ರೆ ಅವರ ವ್ಯಕ್ತಿತ್ವ ಒಂದು ಸ್ವಲ್ಪನೂ ಆ, ತ- ಎಂತೆಂಥ ಆಕ್ಟ್ರೆಸ್ಗಳ ಜೊತೆ ಅವರು ವರ್ಕ್ ಮಾಡಿದ್ರು. ಇಲ್ಲಿ ಕನ್ನಡದಲ್ಲಿ ರಾಜ್ಕುಮಾರ್ ಅವರು, ಕಲ್ಯಾಣ್ ಕುಮಾರ್ ಅವರು, ತಮಿಳಲ್ಲಿ ಶಿವಾಜಿ ಗಣೇಶನ್ ಅವರು, ಎಂ ಜಿ ಆರ್ ಅವರು, ಎನ್ ಎನ್ ಟಿ ಆರ್ ಅವರು, ಡಿ ರಾಮರಾವ್ ಅವರು, ನಾಗೇಶ್ವರ ಅವರು, ಎಂತೆಂಥ ದೊಡ್ಡ ದೊಡ್ಡ ದಿಗ್ಗಜರ ಜ- ಜೊತೆಲೆಲ್ಲ ಅವರು ಆಕ್ಟ್ ಮಾಡಿದಂಥ ಒಂದು ಮಹಾನ್ ಕಲಾವಿದೆ. ಆ ಒಂದು ಗರ್ವ ಅನ್ನೋದು ಒಂದಿಷ್ಟು ಕಿಂಚಿತ್ತೂ ಅವ್ರಿಗಿರ್ಲಿಲ್ಲ. ಅವರ ಒಂದು ಆ ಮುಗ್ಧತೆನ ಕೊನೆಯವರೆಗೂ ಅದು ಹಂಗೆ ಅವರ ಮುಗ್ಧತೆ ಅವ್ರ ಮ- ಅವರಲ್ಲಿ ಇತ್ತು ಅದು. ಅದರಿಂದಲೇ ಪ್ರತಿಯೊಬ್ಬರು ಅವ್ರನ್ನ ಅಷ್ಟೊಂದು ಪ್ರೀತಿಸೋದಕ್ಕೆ ಕಾರಣ ಇದೆ. ಸೊ ನಮಗೆ ಈ ವಿಚಾರ ಕೇಳಿದಾಗ ಅದು ಹೇಗೆ ಬಂದು ಆ, ತಕ್ಷಣಕ್ಕೆ ಸರೋಜಮ್ಮ ಅವರು ಇಲ್ಲ ಅಂತ ಒಂದು ವಿಚಾರ ಗೊತ್ತಾದ ತಕ್ಷಣ ಹೇಗೆ ಅದಕ್ಕೆ ರಿಯಾಕ್ಟ್ ಮಾಡ್ಬೇಕು ಅಂತ ಕೂಡ ಗೊತ್ತಾಗ್ಲಿಲ್ಲ. ಒಬ್ರಿಗೊಬ್ರು ಮುಖ ನೋಡ್ಕೋತಾ ಇದ್ವಿ. ಅಷ್ಟು I mean ಜೀರ್ಣಿಸ್ಕೊಳಕ್ ಆಗದಿರೋಷ್ಟು ಒಂದು ಆ, ಸತ್ಯ ಆಗೋಯ್ತು ಇವತ್ತಿದು.
ಸೊ ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಮಾತಾಡ್ಲೇ ಮಾತಾಡ್ತಾನೆ ಇರಬೇಕು. ಯಾವಾಗ ನಾನು ಇರೋದು ಚೆನ್ನೈಲಿ ಆಗಿರೋದ್ರಿಂದ ಚೆನ್ನೈಗೆ ಯಾವಾಗ ಬಂದ್ರೂ ಬಂದ್ಬಿಡೋರು. ನಾನು ಹೋಗಿ ಅವ್ರನ್ನ ಅವ್ರು ಎಲ್ಲಿರ್ತಾರೋ ಅವ್ರನ್ನ ಕರ್ಕೊಂಡ್ಬಂದು ನಮ್ಮ ಮನೇಲಿ ಒಂದ್ ಸ್ವಲ್ಪ ಹೊತ್ತು ಇಟ್ಕೊಂಡು ಮಗನೇ ಮಗನೇ ಅಂತ ಬಾಯಿ ತುಂಬಾ ಕರೆದು ಮಾತಾಡೋರು. ಸೊ ಅವ್ರನ್ನ ನೋಡಿದಾಗೆಲ್ಲ ನನಗೆ ನಮ್ಮ ತಾಯಿ ನೋಡಿದಷ್ಟೇ ನನಗೆ ಅಷ್ಟೇ ಈಕ್ವಲಿ ತೃಪ್ತಿ ಆಗ್ತಾ ಇತ್ತು. ತುಂಬಾ ಅವ್ರ ಹತ್ರ ತಮಾಷೆ ಮಾಡ್ತಿದ್ದೆ. ಬರೀ ಅವರು ಆರ್ಟಿಸ್ಟ್ ಮಾತ್ರ ಆಗಿರ್ಲಿಲ್ಲ, ಅವರಲ್ಲಿ ಎಷ್ಟೋ ಜನಗಳಿಗೆ ಒಳ್ಳೇದು ಮಾಡಬೇಕು ಅನ್ನೋದು ಆ ಒಂದು ಮನಸ್ತತ್ವ ಅನ್ನೋದು ಇದೆಯಲ್ಲ, ಅದು ಅದು ತುಂಬಾ ವಿರಳವಾದ ಒಂದು ಕಾಂಬಿನೇಷನ್. ಅಮ್ಮ ತುಂಬಾ ರೇರ್ ಕಾಂಬಿನೇಷನ್ ಅವರು. ಅಷ್ಟೊಂದು ಸರಳತೆ. ಅವರ ಗುಣಗಾನ ಮಾಡಬೇಕು ಅಂತಂದ್ರೆ ಅದು ಎಷ್ಟು ಬೇಕಾದ್ರೂ ಮಾತಾಡ್ಬೋದು ಅವ್ರ ಬಗ್ಗೆ. ಇವತ್ತು ಅವ್ರಿಲ್ಲ ಅನ್ನೋದೊಂದು ಆ ವಿಷಯ ಸತ್ಯ ಆದರೂ ಅವ್ರು ಬಿಟ್ಟೋದಂತ ಎಷ್ಟೋ ಒಳ್ಳೆ ವಿಷಯಗಳು ಇಲ್ಲಿ ಅವ್ರ ಮನೆ ತುಂಬಾ ತುಂಬಿ ತುಳ್ಕಾಡ್ತಿದೆ. ಇವಾಗ ನನ್ನಂಥವ್ರು ಎಷ್ಟೋ ಜನಗಳಿಗೆ ಅವ್ರು ಬಂದು ಇನ್ಸ್ಪಿರೇಷನ್ ಆಗಿದ್ದಾರೆ, ಆಗಿದ್ರು, ಆಗಿದ್ದಾರೆ ಇನ್ನು ಮುಂದೆನು. ಸೊ ಈ ಒಂದು ನಷ್ಟ, ಈ ಒಂದು ನೋವನ್ನ ತಡ್ಕೊಳ್ಳೋದಕ್ಕೆ ಅವರ ಅವ್ರ ಫ್ಯಾಮಿಲಿಗೆ ದೇವರು ಆ ಒಂದು ಶಕ್ತಿ ಕೊಡ್ಲಿ, ನಮಗೂ ಆ ಶಕ್ತಿ ಕೊಡ್ಲಿ, ಇಡೀ ಕರ್ನಾಟಕ ಜನಕ ಜನಕ ಜನತೆಗೂ ಆ ಶಕ್ತಿ ಕೊಡ್ಲಿ ಅಂತ ಹೇಳಕ್ ಬಯಸ್ತೀನಿ. ಮತ್ತೆ she is a rare rare ಒಂಥರ ರೇರ್ ಮಾಡೆಲ್ ಅಂತಾರಲ್ಲ, ಆ ಥರ she is one exclusive lady. ಮತ್ತೆ ಸರೋಜಮ್ಮನಂಥವ್ರು ನಾವು ನೋಡೋಕ್ಕಾಗಲ್ಲ. I really miss.